ಅಕ್ಷರ ಜ್ಞಾನವಿಲ್ಲದ ನಮ್ಮ ಕುಣಬಿ ಬುಡಕಟ್ಟುಗಳು ಲಿಪಿಗಳಿಲ್ಲದ ನಮ್ಮ ಪೌರಾಣಿಕ ಕಥೆಗಳ ಪರಿಪೂರ್ಣ ಪರಿಕಲ್ಪನೆಯನ್ನ ಹಾಡಿನ ಮೂಲಕ ಹೇಳುವ ಬುದ್ಧಿ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ನಮ್ಮ ಸಂಸ್ಕೃತಿ ಉಳಿವಿಗೆ ಶ್ರಮಿಸೋಣ, ಜನಾಂಗಕ್ಕೆ ಸಿಗಬೇಕಾದ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡೋಣ ಎಂದು ಗೋವಾ ಮಾಜಿ ಸ್ಪೀಕರ್ ರಮೇಶ್ ತವಾಡ್ಕರ್ ಹೇಳಿದರು. ಅವರು ಜೋಯಿಡಾ ಕೇಂದ್ರದ ಕುಣಬಿ ಭವನದಲ್ಲಿ ದಿವಂಗತ baburam mirashi ವೇದಿಕೆಯಲ್ಲಿ ಆಯೋಜಿಸಿದ ಕುಣಬಿ ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡುತ್ತಿದ್ದರು. ನಮ್ಮ ಮಕ್ಕಳು ಉನ್ನತ ಶಿಕ್ಷಣ ಪಡೆಯುವ ಮೂಲಕ ನಮ್ಮ ಸಂಸ್ಕೃತಿ ಪರಂಪರೆ ಉಳಿಸಬೇಕಿದೆ. ನಮ್ಮ ಜನಾಂಗಕ್ಕೆ ನ್ಯಾಯ ಸಿಗುವವರೆಗೂ ಹೋರಾಟ ನಡೆಸೋಣ ಎಂದು ಕರೆ ನೀಡಿದರು. ಅತಿಥಿಯಾಗಿ ಪಾಲ್ಗೊಂಡ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಜೋಯಿಡಾ ತಾಲೂಕಿಗೆ ಶ್ರೀಮಂತ ಪರಂಪರೆಯನ್ನ ನೀಡಿದ ಬುಡಕಟ್ಟುಗಳು ರಾಜಕೀಯ ಪ್ರಜ್ಞೆ ಬೆಳೆಸಿಕೊಂಡು ಮುಂದೆ ಬರಬೇಕಿದೆ. ರಾಜ್ಯಕ್ಕೆ ಬೆಳಕು ಕೊಟ್ಟು ದೀಪದ ಬುಡದಲ್ಲಿ ಕತ್ತಲೆ ಎಂಬಂತಹ ಪರಿಸ್ಥಿತಿ ಇಲ್ಲಿನದ್ದಾಗಿದೆ. ಉತ್ತರ ಕನ್ನಡ ಜಿಲ್ಲೆ ಅತಿ ಹೆಚ್ಚು ಬುಡಕಟ್ಟು ಜನಾಂಗ ಹೊಂದಿರುವ ಜಿಲ್ಲೆ. ಸಮಾಜದ ಪ್ರಗತಿಯ ಜೊತೆ ಸಾಂಸ್ಕೃತಿಕ, ಜನಪದ, ಪಾರಂಪರಿಕ ಪದ್ಧತಿ ಬೆಳಗುವಂತಾಗಲಿ ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಕುಣಬಿ ಉತ್ಸವ ಕಾರ್ಯಕ್ರಮದ ರೂವಾರಿ ಹಾಗೂ ಕುಣಬಿ ಜಿಲ್ಲಾಧ್ಯಕ್ಷ ಸುಭಾಷ್ ಗೌಡ, ನಮ್ಮ ಪೀಳಿಗೆ ನಮ್ಮ ಜನಾಂಗ ಸಂಸ್ಕೃತಿ ಉಳಿಸಿ ಬೆಳೆಸಿಕೊಂಡು ಹೋಗಬೇಕು. ಈ ಉದ್ದೇಶಕ್ಕಾಗಿ ಅಮ್ಚಿ ಸಂಸ್ಕೃತಿ ಅಮ್ಚಿ ಉತ್ಸವ್ ಎಂಬ ಧ್ಯೇಯದಡಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ನಮ್ಮ ಉಡುಗೆ ತೊಡುಗೆ ವೇಷಭೂಷಣ ಸಂರಕ್ಷಣೆ ಆಗಬೇಕಿದೆ. ಗ್ರಾಮದ ದೇವರುಗಳ ರಕ್ಷಣೆ, ದೈವತ್ವದ ಪರಿಕಲ್ಪನೆ ಯುವಕರಲ್ಲಿ ಮೂಡಬೇಕಿದೆ. ಕಾಡು ನಾಡು ಉಳಿಸಿ ಸಂರಕ್ಷಣೆ ಮಾಡಿದ ನಮಗೆ ರಾಜಕೀಯ ನಾಯಕರಿಂದ ಕಡೆಗಣನೆ ಆಗುತ್ತಿದೆ. ಜನಾಂಗ ಸಾಮಾಜಿಕ ನ್ಯಾಯಕ್ಕಾಗಿ ನಮ್ಮ ಹೋರಾಟ ನಿಲ್ಲಿಸಬಾರದು
ಎಲ್ಲಿ ನೆಲೆ ನಿಂತು ಎಲ್ಲಿ ವಾಸ ಮಾಡುತ್ತದೆ ಅದು ಎಲ್ಲದೂ ಕೂಡ ಅದು ಒಂದೇ ಒಂದು ಭೌಗೋಳಿಕವಾದಂತಹ ಒಂದು ಅಂಶ ಅಂತ ಅನ್ನುವಂಥದ್ದನ್ನ ನಾವು ಮರಿಬಾರದು. ಇಲ್ಲಿ ಕರ್ನಾಟಕ ರಾಜ್ಯದ ಒಂದು ಸಮುದಾಯ ಅಂತ ಹೇಳುವಾಗ ಇವತ್ತು ಐವತ್ತಕ್ಕೆ ಐವತ್ತೊಂದು ಸಮುದಾಯಗಳನ್ನ ಬುಡಕಟ್ಟು ಸಮುದಾಯಗಳು ಅಂತ ಹೇಳಿ ಗುರುತಿಸಿದ್ದಾರೆ. ಕುಣಬಿ.
ಹಾಗೆ ದೋಚುತ್ತಾನೆ ನಮ್ಮನ್ನ ಆಳ್ತಾ ಇರುವ, ಆಳ್ತಾನೆ ನಮ್ಮನ್ನ ಶೋಷಿಸ್ತಾ ಇರುವ ಜನರ ಬಗ್ಗೆ ನಾವು ವಿಚಾರ ಮಾಡದೇನೆ ಅವರು ಹಾಗೆಲ್ಲ ಆಗ್ಲಿಕ್ಕೆ ಬಿಟ್ಟಿದೀವಲ್ಲ, ಬಿಟ್ಟವ್ರು ಯಾರು? ನಾವೇನೆ. ಹಾಗೆಲ್ಲ ಆಗ್ಲಿಕ್ಕೆ ಬಿಟ್ಟಿದೀವಲ್ಲ, ಮತ್ತೆ ಅವರಿಂದಲೇ ನಾವು ಶೋಷಣೆಗೊಳಗಾಗುವ ಸ್ಥಿತಿ ಇದೆಯಲ್ಲ, ಇದು ನಿಜಕ್ಕೂ ಕೂಡ ನಾವೇ ನಮ್ಮನ್ನ ಪ್ರಶ್ನಿಸಿಕೊಳ್ಬೇಕಾದಂತ ಒಂದು ದುರಂತ ಪರಿಸ್ಥಿತಿ. ಹಾಗಾಗಿ ಇಲಾಖೆಯವರು ಕೂಡ ನನಗೋ, ನಮ್ಮ ಜನಗಳಿಗೋ, ನಮ್ಮ ಬುಡಕಟ್ಟುಗಳಿಗೋ, ನಮ್ಮ ಹಾಲಕ್ಕಿಗಳಿಗೋ, ಇವೆಲ್ಲರಿಗೂ ಕೂಡ ಒಂದು.
ಎಂದರು. ಬುಡಕಟ್ಟು ಜನಾಂಗಗಳ ಅಧ್ಯಕ್ಷ ಶ್ರೀನಿವಾಸ್ ಶಾಸ್ತ್ರಿ ಮಾತನಾಡುತ್ತಾ, ಬುಡಕಟ್ಟು ಯುವಕರು ಉನ್ನತ ಶಿಕ್ಷಣ ಪಡೆದು ಉನ್ನತ ಹುದ್ದೆಗೆ ಏರಬೇಕು, ಪ್ರಾಮಾಣಿಕರಾಗಿ ಬೆಳೆಯಬೇಕು, ಸಾಮಾಜಿಕ ನ್ಯಾಯವಾದ ಪರಿಶಿಷ್ಟ ಪಂಗಡ ಹೋರಾಟ ಬಲಗೊಳ್ಳಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಗ್ರೀನ್ ಇಂಡಿಯಾದ ಮಹೇಂದ್ರ ಕುಮಾರ್, ಅರಣ್ಯಾಧಿಕಾರಿ ಸಂತೋಷ್ ಚೌಹಾಣ್, ಕುಣಬಿ ತಾಲೂಕಾ ಅಧ್ಯಕ್ಷ ಪ್ರೇಮಾನಂದ ವೇಳೆಪ, ಕುನಗಿನಿ ಮಠದ ರಘುವೀರ ಸ್ವಾಮಿ ಮಾತನಾಡಿದರು. ವೇದಿಕೆಯಲ್ಲಿ ಕುಣಬಿ ಸಮಾಜದ ಸಂಸ್ಥಾಪಕ ಅಧ್ಯಕ್ಷ ಮಾಬಳು ಕುಂಡಲ್ಕರ್, ಯಲ್ಲಾಪುರ ತಾಲೂಕು ಅಧ್ಯಕ್ಷ ನಾರಾಯಣ್ ಕುಣಬಿ, ಕಾರವಾರದ ಅಧ್ಯಕ್ಷ ಆರ್ ಡಿ ಗಾಂವ್ಕರ್, ದಿವ್ಯಾನಿ ಗೌಡ, ತಹಸೀಲ್ದಾರ್ ಮಂಜುನಾಥ್ ಮುನ್ನೋಳಿ ಮುಂತಾದವರು ಉಪಸ್ಥಿತರಿದ್ದರು. ಉತ್ಸವದಲ್ಲಿ ಕೃಷ್ಣ ಗೌಡ ತಂಡದಿಂದ ಬುಡಕಟ್ಟು ಸಂಪ್ರದಾಯದ ಪ್ರಾರ್ಥನೆ ನಡೆಯಿತು. ಅಜಿತ್ ಮಿರಾಶಿ ಸ್ವಾಗತಿಸಿದರು. ಸುಭಾಷ್ ಕಾಜುಗಾರ್ ಹಾಗೂ ಮಿತಾಲಿ ಕುಮ್ಗಾಳ್ಕರ್ ಕಾರ್ಯಕ್ರಮ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಕುಣಬಿ ಸಂಪ್ರದಾಯ ಹಾಡುಗಳು, ನೃತ್ಯ ಹಾಗೂ ವಿವಿಧ ಮಹಿಳಾ ಮತ್ತು ಪುರುಷರ ಕಲಾ ತಂಡದಿಂದ ವೈವಿಧ್ಯಮಯ ಸೊಗಡಿನ ಸಾಂಸ್ಕೃತಿಕ ಕುಣಿತ ನೆರೆದ ಸಾವಿರಾರು ಪ್ರೇಕ್ಷಕರ ಮನಸೂರೆಗೊಂಡಿತು. ಕುಣಬಿ ಉತ್ಸವ ತಾಲೂಕಿನ ಜನತೆಯ ಮೆಚ್ಚುಗೆಯೊಂದಿಗೆ ಯಶಸ್ವಿ ಕಂಡಿತು. ನಿಖಿಲ್ ಅಶಕರ್, ಕೆಎಂಎಂ ನ್ಯೂಸ್, ಬೆಳಗಾವಿ.
चम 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 उजळले डोळे, हृदय आनंदाच्या लाटा. शुभ क्षण आले, क्षण प्रेमळ हे, रेशमात गुंफून सोनेरी.
B S Channabasappa and Sons, the Textile Mall, Tilakwadi, Belagavi.